Lions Club of Mysuru Golden City ರವರಿಂದ ಸ್ಪರ್ಶ ಆಸ್ಪತ್ರೆಯ ವತಿಯಿಂದ ಬಿಪಿ, ಶುಗರ್ ಹಾಗೂ ಕಣ್ಣಿನ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕರ್ನಾಟಕ ಸೇನಾಪಡೆ ವತಿಯಿಂದ ಶ್ರೀ ಶಂಕರಾಚಾರ್ಯರ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಉದ್ಘಾಟನೆಯನ್ನು ದಿವ್ಯ ಸಾನ್ನಿಧ್ಯ ಡಾಕ್ಟರ್ ಭಾಷ್ಯಮ್ಯ ಸ್ವಾಮೀಜಿಯವರು ಉದ್ಘಾಟಿಸಿದರು. ಎಚ್.ವಿ. ರಾಜೀವರವರು, ಮಾಜಿ ಅಧ್ಯಕ್ಷರು, ಸಿ.ಎನ್. ಮಂಜೇಗೌಡರವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಡಿ.ಟಿ. ಪ್ರಕಾಶ್ರವರು, ಅಧ್ಯಕ್ಷರು, ಜಿಲ್ಲಾ ಬ್ರಾಹ್ಮಣ ಮಹಾಸಭಾ.
ಹಾಗೂ ಎಸ್ಎಸ್ಎಲ್ಸಿನಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತ ವಿದ್ಯಾರ್ಥಿ.
ಇವೆಲ್ಲ ಕಾಪಾಡ್ಕೋಬೇಕು, ಇವೆಲ್ಲ ಕಲಿಬೇಕು ಅಂದರೆ ಮನುಷ್ಯ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು. ಶಂಕರಾಚಾರ್ಯರು ಅವರ ಬಗ್ಗೆ ಮಾತಾಡಲಿಕ್ಕೆ ನಾನು ಬಹಳ ಚಿಕ್ಕವ. ಇವತ್ತು ಒಂದು ಹೇಳ್ತೇನೆ, ಮನುಷ್ಯ ಒಂದು ಊರಿನಲ್ಲೊಬ್ಬರು ಪಂಡಿತರಿದ್ರು, ಬ್ರಾಹ್ಮಣರು ಪಂಡಿತರು. ಅವರು ಎಲ್ಲ ಕೂತ್ಕೊಂಡು ಭಜನೆ ಮಾಡುವಾಗ ಸ್ವಾಹ ಸ್ವಾಹ ಅವಿಸತ ಸ್ವಾಹ ಅಂತ ಹೇಳ್ತಾ ಇದ್ರು. ಪಕ್ಕದಲ್ಲಿ ಮಗ ಕೂತಿದ್ದ. ಅಪ್ಪ, ಎಲ್ರಿಗೂ ಸ್ವಾಹ ಹೇಳ್ತಿದೆಯಲ್ಲ, ನನ್ನನ್ನು ಯಾರಿಗೆ ಸ್ವಾಹ, ನನ್ನನ್ನು ಯಾರಿಗೆ ಕೊಡ್ತೀಯ ಅಂತ ಹೇಳಿ ಕೇಳ್ತಾನೆ. ಆಗ ತಂದೆ ಹೇಳ್ತಾನೆ, ಸುಮ್ಮನೆ ಕೂತ್ಕೊಳ್ಳಯ್ಯ ಅಂತ ಹೇಳಿ. ಮಗ ಇನ್ನೊಂದು ಎರಡು ಮೂರು ಸರಿ ಕೇಳ್ತಾನೆ.
ಜ್ಞಾನವನ್ನು ಉಂಟು ಮಾಡುತ್ತಾನೋ ಅವನು ಶಂಕರ ಅಂತ. ಶಂಕರಾಚಾರ್ಯರು ಬರೀ ಗುರುಗಳಾಗಿರಲಿಲ್ಲ. ಗು ಇತ್ಯುಕ್ತೆ ಅಂಧಕಾರ ರು ಇತ್ಯುಕ್ತೆ ತನ್ನಿರೋಧಕ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ನಿಜವಾದ ಗುರು ಯಾರು? ಏನಮ್ಮ ಗುರು ಚೆನ್ನಾಗಿದೆಯಾ ಅನ್ನೋ ಗುರು ಅಲ್ಲ. ಯಾರು ನಮ್ಮ ತಿಮಿರಾಂಧತ್ವವನ್ನ, ಅಜ್ಞಾನವನ್ನ ದೂರ ಕಳೀತಾನೋ, ಜ್ಞಾನ ಸೂರ್ಯನಾಗ್ತಾನೋ ಅವನು ನಿಜವಾದ ಗುರು. ಅಂತಹ ಜಗದ್ಗುರುಗಳು ಶ್ರೀ ಶಂಕರಾಚಾರ್ಯರು. ಶಂಕರಾಚಾರ್ಯರ ಜಯಂತಿಯನ್ನ ನಿಮ್ಮ ವಿದ್ಯಾರ್ಥಿಗಳ ಸನ್ಮಾನ ಮಾಡುವಾಗ ಮಾಡಿರೋದು ನಿಜಕ್ಕೂ ಅತ್ಯಂತ ಬಹಳ ಸಮರ್ಪಕವಾಗಿದೆ ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಅವರು ಮಾಡಿದ ಸಾಧನೆ, ಸಿದ್ಧಿ ನಿಮ್ಮೆಲ್ಲರ ಕಿವಿಗಳಲ್ಲಿ ಅನುರಣನ ಆಗಬೇಕು. ಯಾಕೆಂದ್ರೆ ಅಷ್ಟವರ್ಷೇ ಚತುರ್ವೇದಿ, ದ್ವಾದಶೇ ಸರ್ವಶಾಸ್ತ್ರವಿತ್, ಷೋಡಶೇ ಕೃತವಾನ್ ಭಾಷ್ಯ, ತ್ರೈವಿಂಶತ್.
ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ಇವತ್ತು ತಾವೆಲ್ಲ ಬಂದಿದ್ದೀರಿ. ನಾನು ವಿದ್ಯಾರ್ಥಿಗಳಿಗೆ ಒಂದು ಸಣ್ಣ ಕಿವಿ ಮಾತನ್ನು ಹೇಳ್ತೇನೆ, ದಯವಿಟ್ಟು ಆ ಸಲಹೆಯನ್ನು ನೀವು ಸ್ವೀಕಾರ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಮ ಭವಿಷ್ಯದ ಬಗ್ಗೆ ದೊಡ್ಡ ಕನಸನ್ನ ಇಟ್ಕೊಂಡಿದ್ದಾರೆ.
ಅವರು ತುಂಬಾ ಕಷ್ಟಪಟ್ಟು ನಮ್ಮ ಮಕ್ಕಳು ತುಂಬಾ ಚೆನ್ನಾಗಿರ್ಲಿ, ಚೆನ್ನಾಗಿ ಓದ್ಲಿ, ಒಂದು ಒಳ್ಳೆ ಉದ್ಯೋಗ ಸಿಗ್ಲಿ, ಅವರು ಸಮಾಜದ ಉತ್ತುಂಗಕ್ಕೆ ಬೆಳೀಲಿ ಅಂತೇಳಿ ಬಹಳ ಆಶಯವನ್ನು ನಿಮ್ಮ ಪೋಷಕರು, ತಂದೆ ತಾಯಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ದೇನಪ್ಪ ಅಂತಂದ್ರೆ,
ಲಕ್ಷ್ಮೀ ದೇವಿರವರೇ, ಮಹೇಶ್ ರವರೇ, ಕೆಂಪರಾಜರವರೇ, ರಾಮಚಂದ್ರವರೇ, ಗೋಲ್ಡ್ ಸುರೇಶ್ ಅವರೇ, ತೇಜಸ್ ಲೋಕೇಶ್ ಗೌಡ್ರವರೇ, ಎಲ್ರಿ ಅಮ್ಮೂರ ಹೆಸರು?
ಕರ್ನಾಟಕ ಸೇನಾಪಡೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಶಂಕರಾಚಾರ್ಯರ ಜಯಂತಿ ಅಂಗವಾಗಿ ಕಾರ್ಯಕ್ರಮವನ್ನು ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಶ್ರೀ ಶಂಕರಾಚಾರ್ಯರ ಸೇವಾರತ್ನ ಪ್ರಶಸ್ತಿ ಪ್ರದಾನ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಶಂಕರಾಚಾರ್ಯರ ಸೇವಾರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಿದವರು ಡಾಕ್ಟರ್ ಸುಶ್ರುತಾ ಗೌಡರವರು ವೈದ್ಯಕೀಯ ಕ್ಷೇತ್ರ, ನಾರಾಯಣಗೌಡರವರು ಹೋಟೆಲ್ ಕ್ಷೇತ್ರ, ಚರಣ್ರಾಜ್ ರವರು ಉದ್ಯಮ ಕ್ಷೇತ್ರ, ಆದರ್ಶರವರು ತಂತ್ರಜ್ಞಾನ ಕ್ಷೇತ್ರ, ಸ್ವರೂಪ ಎಂಎನ್ ಸಹಕಾರ ಕ್ಷೇತ್ರ, ಡಾಕ್ಟರ್ ಕೆವಿ ಲಕ್ಷ್ಮೀದೇವಿರವರು ಮಹಿಳಾ ವೈದ್ಯಕೀಯ ಕ್ಷೇತ್ರ, ಎಂಎಸ್ ಮಹೇಶ್ರವರು ತಾಂತ್ರಿಕ ಕ್ಷೇತ್ರ, ಆರ್ವಿ ಕೆಂಪರಾಜ್ರವರು ಸರ್ಕಾರಿ ಕ್ಷೇತ್ರ ವಲಯ.